ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಭೀಕರ ಕಾಲ್ತುಳಿತ ಉಂಟಾಗಿದೆ. ದುರಂತದಲ್ಲಿ ಬರೋಬ್ಬರಿ 18 ಮಂದಿ ಸಾವನ್ನಪ್ಪಿದ್ದಾರೆ. ದೆಹಲಿ ರೈಲು ನಿಲ್ದಾಣದಲ್ಲಿ ಕಾಲ್ತುಳಿತ ಸಂಭವಿಸಿರುವಂತಹ ಘಟನೆ. ಸಾವಿರಾರು ಜನ ಒಂದೇ ಬಾರಿ ರೈಲು ಹತ್ತುವ ವೇಳೆ ನಡೆದಿರುವಂತಹ ದುರಂತ ಇದು. 2 ರೈಲುಗಳ ವಿಳಂಬ ಹಿನ್ನೆಲೆ ಮಹಾ ದುರಂತ ಸಂಭವಿಸಿದೆ. ರಾಜಧಾನಿ ಮತ್ತು ಸ್ವತಂತ್ರ ಎಕ್ಸ್ಪ್ರೆಸ್ ರೈಲುಗಳು ವಿಳಂಬ ಆಗಿದ್ದಾವೆ. ಘಟನೆ ತನಿಖೆಗೆ ಆದೇಶಿಸಿದ railway ಸಚಿವ ಅಶ್ವಿನಿ ವೈಷ್ಣವ್. ಮೃತರ ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಗಂಭೀರವಾಗಿ ಗಾಯಗೊಂಡವರಿಗೆ 2.5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಸಣ್ಣ ಪುಟ್ಟ ಗಾಯಗೊಂಡವರಿಗೆ 1 ಲಕ್ಷ ರೂಪಾಯಿ ಪರಿಹಾರ ಕೇಂದ್ರ ಸರ್ಕಾರದಿಂದ ಪರಿಹಾರ ಘೋಷಣೆ ಆಗಿದೆ. ಈಗ ದೆಹಲಿ ರೈಲ್ವೆ ನಿಲ್ದಾಣದಲ್ಲಾಗಿರುವಂತಹ ಭೀಕರ ಕಾಲ್ತುಳಿತ ಇದು. ದುರಂತದಲ್ಲಿ ಬರೋಬ್ಬರಿ 18 ಮಂದಿ ಸಾವನ್ನಪ್ಪಿದ್ದಾರೆ. ಪಾಪ ದುರ್ದೈವ. ದೆಹಲಿ ರೈಲು ನಿಲ್ದಾಣದಲ್ಲಿ ಏಕಾಏಕಿಯಾಗಿ ಜನ ಒಮ್ಮೆ ರೈಲು ಹತ್ತೋದಕ್ಕೂ ಹೋಗಿಬಿಟ್ಟಿದ್ದಾರೆ ಸಾವಿರಾರು ಜನ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಕೆಳಗಡೆ ಬಿದ್ದಾಗ ಅವರನ್ನು ನೋಡದೆ ಲೆಕ್ಕಿಸದೆ ಕಾಲು ತುಳಿತ ಆಗ್ಬಿಟ್ಟಿದೆ. ಪರಿಣಾಮ 18 ಜನ ಸಾವನ್ನಪ್ಪಿದ್ದಾರೆ. ಪಾಪ 2 ರೈಲುಗಳು ವಿಳಂಬ ಆದಂತಹ ಹಿನ್ನೆಲೆಯಲ್ಲಿ ಮಹಾ ದುರಂತ ಸಂಭವಿಸಿರುವುದು. ರಾಜಧಾನಿ ಮತ್ತು ಸ್ವತಂತ್ರ ಎಕ್ಸ್ಪ್ರೆಸ್ ರೈಲುಗಳು ವಿಳಂಬ ಆಗಿದ್ದಾವೆ. ಘಟನೆಗೆ ಅಥವಾ ಘಟನೆಯ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ railway ಸಚಿವ ಅಶ್ವಿನಿ ವೈಷ್ಣವ್ ಆದೇಶವನ್ನು ಹೊರಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಲಾಗಿದೆ. ಇನ್ನು ಗಂಭೀರವಾಗಿ ಗಾಯಗೊಂಡವರಿಗೆ 2.5 ಲಕ್ಷ, ಜೊತೆಗೆ ಸಣ್ಣ ಪುಟ್ಟ ಗಾಯಗೊಂಡವರಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ರಾಜಧಾನಿ ಮತ್ತು ಸ್ವತಂತ್ರ ಎಕ್ಸ್ಪ್ರೆಸ್ ರೈಲುಗಳು ವಿಳಂಬ ಆಗಿದ್ದಾವೆ. ಘಟನೆ ತನಿಖೆಗೆ ಆದೇಶಿಸಿದ railway ಸಚಿವ ಅಶ್ವಿನಿ ವೈಷ್ಣವ್. ಮೃತರ ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಗಂಭೀರವಾಗಿ ಗಾಯಗೊಂಡವರಿಗೆ 2.5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಸಣ್ಣ ಪುಟ್ಟ ಗಾಯಗೊಂಡವರಿಗೆ 1 ಲಕ್ಷ ರೂಪಾಯಿ ಪರಿಹಾರ ಕೇಂದ್ರ ಸರ್ಕಾರದಿಂದ ಪರಿಹಾರ ಘೋಷಣೆ ಆಗಿದೆ. ಈಗ ದೆಹಲಿ ರೈಲ್ವೆ ನಿಲ್ದಾಣದಲ್ಲಾಗಿರುವಂತಹ ಭೀಕರ ಕಾಲ್ತುಳಿತ ಇದು. ದುರಂತದಲ್ಲಿ ಬರೋಬ್ಬರಿ 18 ಮಂದಿ ಸಾವನ್ನಪ್ಪಿದ್ದಾರೆ. ಪಾಪ ದುರ್ದೈವ. ದೆಹಲಿ ರೈಲು ನಿಲ್ದಾಣದಲ್ಲಿ ಏಕಾಏಕಿಯಾಗಿ ಜನ ಒಮ್ಮೆ ರೈಲು ಹತ್ತೋದಕ್ಕೂ ಹೋಗಿಬಿಟ್ಟಿದ್ದಾರೆ ಸಾವಿರಾರು ಜನ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಕೆಳಗಡೆ ಬಿದ್ದಾಗ ಅವರನ್ನು ನೋಡದೆ ಲೆಕ್ಕಿಸದೆ ಕಾಲು ತುಳಿತ ಆಗ್ಬಿಟ್ಟಿದೆ. ಪರಿಣಾಮ 18 ಜನ ಸಾವನ್ನಪ್ಪಿದ್ದಾರೆ. ಪಾಪ 2 ರೈಲುಗಳು ವಿಳಂಬ ಆದಂಥ ಹಿನ್ನೆಲೆಯಲ್ಲಿ ಮಹಾ ದುರಂತ ಸಂಭವಿಸಿರುವುದು. ರಾಜಧಾನಿ ಮತ್ತು ಸ್ವತಂತ್ರ ಎಕ್ಸ್ಪ್ರೆಸ್ ರೈಲುಗಳು ವಿಳಂಬ ಆಗಿದ್ದಾವೆ. ಘಟನೆಗೆ ಅಥವಾ ಘಟನೆಯ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ railway ಸಚಿವ ಅಶ್ವಿನಿ ವೈಷ್ಣವ್ ಆದೇಶವನ್ನು ಹೊರಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಲಾಗಿದೆ. ಇನ್ನು ಗಂಭೀರವಾಗಿ ಗಾಯಗೊಂಡವರಿಗೆ 2.5 ಲಕ್ಷ, ಜೊತೆಗೆ ಸಣ್ಣ ಪುಟ್ಟ ಗಾಯಗೊಂಡವರಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ.